ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲ Hubballi M G R ಕಿಚನ್ಗೆ ಸ್ವಾಗತ. ನಾವಿವತ್ತು ಸಿಂಪಲ್ ಆಗಿ ಒಂದು ಆಲೂ ರಸಬಾಜಿನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀವಿ. ಈ ಒಂದು ಬಾಜಿಗೆ ಇಂಗ್ರೀಡಿಯೆಂಟ್ಸು ಭಾಳ ಕಮ್ಮಿ ಬೇಕು, ಆಮೇಲೆ ಕಡಿಮೆ ಸಮಯದೊಳಗೆ ಭಾಳ ರುಚಿಯಾದಂಥ ಈ ಒಂದು ಬಾಜಿನ ರೆಡಿ ಮಾಡ್ಬೋದು. ಹಾಗಂದ್ರೆ ಈ ಆಲೂ ರಸಬಾಜಿನ ಯಾವ ರೀತಿ ಮಾಡೋದಂತ ಈಗ ನೋಡೋಣ ಬರ್ರಿ. ಆಲೂ ರಸಬಾಜಿ ಮಾಡೋಕೆ ಫಸ್ಟ್ ಇಲ್ಲಿ ಮೀಡಿಯಮ್ ಸೈಜಿಂದ ಎರಡು ಆಲೂಗಡ್ಡೆನ ತೊಗೊಂಡು ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಂಡಿವಿ. ಕಚ್ಚಾ ಆಲೂನ ಮ್ಯಾಗಿನ ಸಿಪ್ಪೆ ಎಲ್ಲ ತೆಗೆದು ಈ ರೀತಿ ಸಣ್ಣ ಸಣ್ಣ ಪೀಸ್ ಮಾಡಿ ಕಟ್ ಮಾಡ್ಕೋಬೇಕು. ಆಮೇಲೆ ಒಂದು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿವಿ. ಒಂದೆರಡು ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ನೆಕ್ಸ್ಟು ಒಂದು ಕಡಾಯಿಗೆ ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಅದಕ್ಕೆ ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಒಗ್ಗರಣೆ ಹಾಕ್ಕೋಬೇಕು. ಇದಕ್ಕೆ ಉಳ್ಳಾಗಡ್ಡಿ ಮತ್ತು ಕರಿಬೇವು ಸೊಪ್ಪು. ಆಮೇಲೆ ಇದಕ್ಕೆ ಆಲೂಗಡ್ಡೆನ ಹೆಚ್ಚಿಟ್ಕೊಂಡಿದ್ದಿಲ್ಲ ಅದನ್ನ ಹಾಕೋಬೇಕು. ಆಲೂಗಡ್ಡೆನ ಫಸ್ಟ್ ಎಣ್ಣೆ ಒಳಗನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಜಲ್ದಿ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಒಂದು ಎರಡು ನಿಮಿಷದೊಳಗೆ ಆಲೂಗಡ್ಡೆ ಫುಲ್ಲು ಬೆಂದ್ಬಿಟ್ಟಿರ್ತೈತೆ. ಅದು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿರ್ತೀವಲ್ಲ, ಹಿಂಗಾಗಿ ಉಪ್ಪು ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಬಿಟ್ರೆ ಒಂದು ಎರಡು ನಿಮಿಷದೊಳಗೆ ಇದು ಆಲೂಗಡ್ಡೆ ಬೆಂದಿರ್ತೈತೆ. ಈಗ ಒಂದು ಎರಡು ನಿಮಿಷ ಪ್ಲೇಟ್ ಮುಚ್ಚಿ ಬೇಯಿಸಿದ್ಮೇಲೆ ಆಲೂಗಡ್ಡೆ ಪೂರ್ತಿಯಾಗಿ ಬೆಂದಿರ್ತೈತಿ. ಈಗ ನೆಕ್ಸ್ಟ್ ಇದಕ್ಕೆ ಟೊಮೆಟೊ, ಆಮೇಲೆ ಅರ್ಶಿನ ಪುಡಿ. ಅರ್ಶಿನ ಪುಡಿನ ಆಮೇಲೆ ಹಾಕೊಂಡ್ರೆ ಚಲೋ, ಯಾಕಂದ್ರೆ ಫಸ್ಟಿಗೆ ಬೇಯಿಸೋ ಮುಂದೆನ ಹಾಕಿದ್ರೆ ಜಲ್ದಿ ಬೇಯಂಗಿಲ್ಲ ಆಲೂಗಡ್ಡೆ. ಅದಕ್ಕೆ ಬರೀ ಉಪ್ಪಷ್ಟು ಹಾಕಿ ಬೇಯಿಸ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಒಂದು ಎರಡು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕೊಳಕತ್ತೀವಿ. ಇಲ್ಲೇ ಖಾರಕ್ಕೆ ನಾವು ಸಾಂಬಾರು ಪುಡಿ ಯೂಸ್ ಮಾಡ್ಕೊಂಡೇವಿ. ಇಲ್ಲಿ ನೀವು ಪ್ಲೇನ್ ಖಾರನೂ ಯೂಸ್ ಮಾಡ್ಕೋಬೋದು. ಆದರೆ ಸಾಂಬಾರು ಪುಡಿ ಹಾಕೋದ್ರಿಂದ ಇದು ಗ್ರೇವಿ ಥಿಕ್ನೆಸ್ ಬರ್ತದೆ. ಇದು ಯಾಕಂದ್ರೆ ನೀರು ಹಾಕಿ ಬಾಯ್ಲ್ ಮಾಡ್ತೀವಲ್ಲ ನಾವು, ಥಿಕ್ನೆಸ್ ಬರ್ಬೇಕಂದ್ರೆ ಸಾಂಬಾರು ಪುಡಿ ಹಾಕಿದ್ರೆ ಟೇಸ್ಟ್ ಅನ್ಸುತ್ತೆ. ಈ ಸಾಂಬಾರು ಪುಡಿನ ಇದು ಹೋಮ್ ಮೇಡ್ ಇದು, ಇದನ್ನು ಯಾವ ರೀತಿ ಮಾಡೋದಂತ ನಾವೀಗ ಆಲ್ರೆಡಿ ತೋರಿಸ್ಕೊಟ್ಟಿವಿ. ನೀವು ಬೇಕಾದ್ರೆ ನಮ್ಮ ಚಾನಲ್ನ ಹೋಗಿ ಚೆಕ್ ಮಾಡ್ಕೋಬೋದು. ಆಮೇಲೆ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಆಗಲೇ ಬೇಯಕ್ಕೂ ಹಾಕಿರ್ತೀವಿ, ನೋಡಿಕೊಂಡು ಕಡಿಮೆ ಅನಿಸಿದ್ರೆ ಮ್ಯಾಗ ಸ್ವಲ್ಪ ಉಪ್ಪು ಹಾಕೋಬೋದು. ಆಮೇಲೆ ಒಂದು ಸ್ವಲ್ಪ ಸಕ್ಕರೆ. ಆ್ಯಕ್ಚುಲಿ ರಸಪಲ್ಯ ಯಾವಾಗಲೂ ಸ್ವಲ್ಪ ಸ್ವೀಟ್ ಸ್ವೀಟ್ ಖಾರ ಖಾರ ಇದ್ರೆ ಟೇಸ್ಟ್ ಅನಿಸುತ್ತೆ. ಸಕ್ಕರೆ ಇಷ್ಟ ಇಲ್ಲ ಅಂದರೂ ಇದನ್ನು ಸ್ಕಿಪ್ ಮಾಡ್ಕೋಬೋದು. ಈಗ ಇದಿಷ್ಟನ್ನು ಚೆಂದಂಗೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನಾವು ಬೇಸಿಕ್ ಮಸಾಲೆ ತೋರಿಸೀವಿ, ನಿಮಗೆ ಮತ್ತೆ ಏನಾರು ಏನಾದರೂ ಮಸಾಲೆ ಬೇಕಂದ್ರೆ ನೀವು ಇದಕ್ಕೆ ಆ್ಯಡ್ ಮಾಡ್ಕೋಬೋದು. ಈಗ ಅದೆಷ್ಟು ಕನ್ಸಿಸ್ಟೆನ್ಸಿ ಎಷ್ಟು ಬೇಕಾದ್ರೆ ನೋಡ್ಕೊಂಡು ಅದಕ್ಕೆ ನೀರು ಹಾಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಕುದಿಸ್ಕೊಂಡ್ಬಿಟ್ರೆ ಇದು ಪಲ್ಯ ರೆಡಿ ಆಗ್ತದೆ. ಸ್ಟಾರ್ಟಿಂಗ್ ತೆಳಗೆ ಅನ್ಸೈತಿ, ಅದು ಸ್ವಲ್ಪ ಒಂದು ಕುದಿ ಬಂದಮೇಲೆ ಇದು ಸ್ವಲ್ಪ ಗಟ್ಟಿಯಾಗಿ ಬರ್ತೈತೆ ಪಲ್ಯ.
ರುಚಿಯಾದಂಥ aloo rasabaji ರೆಡಿ ಆಗೈತಿ. ಇದನ್ನು ನೀವು ಚಪಾತಿ, ದೋಸೆ, ರೊಟ್ಟಿಗೆಲ್ಲ ಕಾಂಬಿನೇಷನ್ ಆಗಿ ಮಾಡ್ಕೋಬೋದು. ಭಾಳ ರುಚಿಯಾಗಿರುತ್ತೆ ಇದು ಟೇಸ್ಟು. ಇದನ್ನು ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸ್ರಿ. ಈ ನಮ್ಮ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. Thank you.